So guys, ಇದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತು WhatsApp ಚಾನಲ್ ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮ್ಮ ಪ್ರಕಾರ ಈ ವಾರದ ಕಳಪೆ ಮತ್ತು ಉತ್ತಮ ಯಾರು ಮತ್ತು ಯಾಕೆ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಈ ಕಳಪೆ ಮತ್ತು ಉತ್ತಮ ಅಂತ ಕೊಡಬೇಕಾದ್ರೆ ತುಂಬ ಜನ ಮಾಡುವಂಥದ್ದು ಬಿಗ್ ಬಾಸ್ ಮನೇಲಿ ಓವರ್ ಆಲ್ ಪರ್ಫಾರ್ಮೆನ್ಸ್ ನೋಡಲ್ಲ, ಯಾವುದೋ ಒಂದು ವಿಷಯ ಇಟ್ಕೊಂಡು ಕೊಡ್ತಾರೆ ಅಥವಾ ಅವ್ರಿಗೆ ಇಷ್ಟ ಆಗಿಲ್ಲ ಅಂತ ಕೊಡ್ತಾರೆ. ಸೊ ಅದು ನೀವು ಕೂಡ ನೋಡಿದ್ದೀರಾ. ಆ್ಯಂಡ್ ಅದು ಸುದೀಪ್ ಅಣ್ಣ ತುಂಬ ಸಲ ಅದನ್ನು ಮೆನ್ಷನ್ ಕೂಡ ಮಾಡಿದರು, ಎರಡು ಸಲ ಚೇಂಜ್ ಕೂಡ ಮಾಡಿದರು ಉತ್ತಮ ಮತ್ತು ಕಳಪೆನ. ಸೊ ಇದೆಲ್ಲ ಆದರೂ ಕೂಡ ಇಲ್ಲಿರುವಂಥ ಬಿಗ್ ಬಾಸ್ ಮನೆ ಸ್ಪರ್ಧಿಗಳು ಅಷ್ಟೊಂದು ಚೇಂಜ್ ಆಗೋ ರೀತಿ ಕಾಣಿಸಲ್ಲ. ಬಟ್ ಇವತ್ತು ಉತ್ತಮ ಮತ್ತು ಕಳಪೆ ಕೊಟ್ಟಿರೋದ್ರಲ್ಲಿ ಏನಾದ್ರು ಬದಲಾವಣೆ ಇರುತ್ತಾ ಏನು ಕತೆ ಅಂದ್ಬಿಟ್ಟು ನಮಗೆ ಪ್ರೋಮೋ ಇವಾಗ ಬಂದರೆ ಗೊತ್ತಾಗುತ್ತೆ. ಆದರೆ ಇವಾಗ ಸಿಕ್ಕಂಥ ಮಾಹಿತಿ ಪ್ರಕಾರ ಈ ವಾರದ ಕಳಪೆ ಡ್ರೋನ್ ಪ್ರತಾಪ್ ಮತ್ತು ಈ ವಾರದ ಉತ್ತಮ ಸಂಗೀತ ಅವರು. ಸೊ ಸಂಗೀತ ಫ್ಯಾನ್ಸ್ ಸಿಕ್ಕಾಪಟ್ಟೆ ಖುಷಿಯಾಗಿರ್ತಾರೆ ಆ್ಯಂಡ್ ಡ್ರೋನ್ ಪ್ರತಾಪ್ ಫ್ಯಾನ್ಸ್ಗಳಿಗೆ ಸಿಕ್ಕಾಪಟ್ಟೆ ಬೇಜಾರು ಕೂಡ ಆಗಿರುತ್ತೆ. ಇಲ್ಲಿ ಡ್ರೋನ್ ಪ್ರತಾಪ್ ಮತ್ತು ಸಂಗೀತ ಇವ್ರನ್ನ ನೋಡಿದ್ರೆ ಇವರೆಲ್ಲರೂ ಕಳಪೆಗೆ ಹೋಗಿ ಬಂದಿದ್ದಾರೆ, ಓಕೆನಾ. ಆ್ಯಂಡ್ ಇಲ್ಲಿ ತುಂಬ ಜನ ಕಳಪೆ ಆಟ ಆಡಿದ್ರು ಕೂಡ ಕಳಪೆಗೆ ಹೋಗಿಲ್ಲ. ಅದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ತುಂಬ ಜನ ಇದ್ದಾರೆ, ಓಕೆನಾ, ತಪ್ಪುಗಳನ್ನ ಮಾಡಿದ್ದಾರೆ, ಮಿಸ್ಟೇಕ್ ಮಾಡಿದ್ದಾರೆ. ಆ್ಯಂಡ್ ಅಲ್ಲಿ ಮೇನಾಗಿ ಆಟ ಆಡಿಲ್ಲ, ಪರ್ಫಾರ್ಮೆನ್ಸ್ ಇರಲಿಲ್ಲ, ಅವ್ರ ಕಡೆಯಿಂದ ಏನು ಕಾಂಟ್ರಿಬ್ಯೂಷನ್ ಇರಲಿಲ್ಲ. ಬಟ್ ಆದರೂ ಕೂಡ ತುಂಬ ಜನ ಬಿಗ್ ಬಾಸ್ ಮನೆಯಲ್ಲಿ ಕಳಪೆಗೆ ಹೋಗಲೇ ಇಲ್ಲ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಸೇಫ್ ಗೇಮ್ ಆಡುವ ಅಂತ ಅನ್ಸ್ ಅನಿಸುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸೊ ಇದ್ರ ಜೊತೆಗೆ ಈ ವಾರದ ಕಳಪೆ ಅಂತ ಬಂದಿರುವಾಗ ಡ್ರೋನ್ ಪ್ರತಾಪ್ ಬಗ್ಗೆ ಬಂದಿದೆ ಅಲ್ವಾ. ಸೊ ನಂಗೆ ಅನ್ಸೋಂಥದ್ದು, ನೀವು ಟಾಸ್ಕ್ಗಳನ್ನ ಕೊಟ್ಟಾಗ ಅದ್ರಲ್ಲಿ ಗೇಮ್ ಆಡಿ ಏನಾದ್ರು ಆಡಿಲ್ಲ ಅಂದಾಗ ಕಳಪೆ ಕೊಡೋದ್ರಲ್ಲೂ ಮೇ ಬಿ ಅರ್ಥ ಇರ್ಬೋದು. ಎಫರ್ಟ್ ಹಾಕಿದರೆ ಗೆಲ್ಲಕ್ಕಾಗಲ್ಲ, ಆದರೂ ಕೂಡ ಏನಾದ್ರು ಈಸಿಯಾಗಿರೋದು ಕೂಡ ಸೋತರು ಅಂದರೆ ಇದನ್ನೆಲ್ಲ ಇಟ್ಕೊಂಡು ಕೊಟ್ಟರು ಓಕೆ ಅಂತ ಅನ್ಸುತ್ತೆ. ಆದರೆ ಡ್ರೋನ್ ಪ್ರತಾಪ್ ಗೇಮ್ ಆಡಲಿಲ್ಲ, ಸೊ ಚಾನ್ಸ್ಗಳನ್ನೇ ಕೊಡದಂತೆ ಇದ್ದಾಗ ಕಳಪೆ ಹೇಗೆ ಕೊಟ್ಟಿದೆ ಅಂತ ಅರ್ಥ ಆಗ್ತಿಲ್ಲ. ನೋಡೋಣ. ಸೊ ಬೇರೆಯವರು ಕೂಡ ಕೊಡ್ಬೋದಾಗಿತ್ತೇನೋ. ಆ್ಯಂಡ್ ಓವರಾಲ್ ತಗೊಂಡು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ಮೊದಲು ಕೂಡ ಹೇಳಿದ್ದೆ, ನಿಮ್ಗೆ ತುಂಬ ಜನಕ್ಕೆ ನೆನಪಿರ್ಬೋದು, ಈ ಕಳಪೆ ಮತ್ತು ಉತ್ತಮ ಕೊಡಬೇಕಾದ್ರೆ ಅಥವಾ ನಾಮಿನೇಟ್ ಮಾಡಬೇಕಾದ್ರೆ ಜನದೃಷ್ಟಿಲಿ ಅವ್ರ ಕಳಪೆ ಉತ್ತಮ ಮತ್ತು ಏನಾದರೂ ನಾಮಿನೇಟ್ ಆಗ್ತಿರ್ತಾರೆ ಅಂತ. ಕಾರಣ ಇಷ್ಟೇ, ಈಗ ನಾನು ಯಾರ್ದೋ ಒಬ್ಬ ವ್ಯಕ್ತಿದ ಒಂದು ಕಳಪೆ ಅಂತ ಒಂದು ವಿಷಯ ಇಟ್ಕೊಂಡು ಏನೋ ಒಂದು ರೀಸನ್ ಕೊಟ್ಬಿಟ್ಟು ಕೊಡ್ ಕೊಡಬೇಕಾದ್ರೆ ನಾನು ಏನು ರೀಸನ್ ಹೇಳ್ತೀನಿ ಅಲ್ಲಿ ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಅದೇನಾದ್ರು ಕಟ್ಟಾಗಿಲ್ಲ ಅಂದರೆ ಜನದೃಷ್ಟಿಲಿ ನಾನು ಕಳಪೆ ಆಗ್ತೀನಿ. ಸೊ ಹಾಗಾಗಿ ಇವಾಗ ಡ್ರೋನ್ ಪ್ರತಾಪ್ಗೆ ಏನು ರೀಸನ್ ಕೊಟ್ಟಿದ್ರೆ ಏನು ಕತೆ ನೋಡಬೇಕು. ಆಲ್ಮೋಸ್ಟ್ ಟಾಸ್ಕ್ ಮಾಡಿಲ್ಲ, ಏನು ಆಕ್ಟಿವ್ ಇಲ್ಲ ಅನ್ನೋ ರೀತಿನೇ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆ್ಯಂಡ್ ಇದನ್ನು ಬಿಟ್ಟು ಸಂಗೀತ ವಿಷಯಕ್ಕೆ ಬಂದರೆ ಉತ್ತಮ ಸಿಕ್ಕಿರುವಂಥದ್ದು. ಒಂದು ವಾರದ ಹಿಂದೆ ಅಂದರೆ ಮೊದಲು ಕ್ಯಾಪ್ಟನ್ ಆಗ್ತಾರೆ. ಸೊ ಅದಾದಮೇಲೆ ಮತ್ತೆ captain and direct to final, ಫೈನಲ್ಗೆ ಜೊತೆಗೆ ಡೈರೆಕ್ಟ್ ಟಿಕೆಟ್ ಸಿಗುತ್ತೆ. ಆ್ಯಂಡ್ ಇವಾಗ ಉತ್ತಮ, I think right ಟೈಮಲ್ಲಿ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಿದ್ದಾರೆ, ಒಂದು ಗೇಮ್ನ ತೊಗೊಂಡು ಹೋಗ್ತಾರೆ ಅಂತ ಅನಿಸ್ತಿದೆ. ಆ್ಯಂಡ್ ತುಂಬ ಚೆನ್ನಾಗಿ ಗೇಮ್ನ ಆಡ್ತಿರುವಂಥದ್ದು ಸಂಗೀತ ಅವರು. ತುಂಬ ಕಂಟ್ರೋಲ್ ಇದ್ದಾರೆ, ಸ್ವಲ್ಪ ಅಷ್ಟು ರಿಯಾಕ್ಟ್ ಮಾಡ್ತಾಯಿಲ್ಲ ನೀವು ಅಬ್ಸರ್ವ್ ಮಾಡಿದ್ರೆ. ಆ್ಯಂಡ್ ತುಂಬ ಕ್ಲಿಯರ್ ಆಗಿದ್ದಾರೆ, ಹೌದು ನನಗೆ ಇಲ್ಲಿ ಟಾರ್ಗೆಟ್ ಇದೆ, ಇದು ನಂದು ಕಪ್ ಗೆಲ್ಲುವಂಥದ್ದು, ಸೊ ಅದಕ್ಕೆ ಏನು ಮಾಡಬೇಕು ಹೆಂಗೆ ಮಾಡಬೇಕು ಅಂತ ಗೊತ್ತಿದೆ, ಸೊ ಅದನ್ನೇ ಮಾಡ್ಕೊಂಡು ಹೋಗ್ತೀನಿ, ನನಗೆಲ್ಲೂ ಕೂಡ ಡಿಸ್ಟರ್ಬ್ ಆಗಲ್ಲ ಅಂತ ಅಂದ್ಕೊಂಡು ಒಂದು ಒಳ್ಳೆ ಮೈಂಡ್ಸೆಟ್ ಇಟ್ಕೊಂಡು ಗೇಮ್ ಆಡ್ತಿದ್ದಾರೆ. ಸೊ ಗೇಮ್ ಆಡೋಕ್ಕೆ ಬಂದರೆ ಗೇಮ್ನ ಆಡ್ತಿದ್ದಾರೆ ಅಂತ ಅನಿಸಿದೆ ನನಗೆ. ತುಂಬ ಚೆನ್ನಾಗಿ ಆಟ ಆಡ್ತಾರೆ ಅಂತ ಅನಿಸಿದೆ. ನಿಮ್ಗೆ ಅನಿಸಿದೆ ಗೈಸ್ ಇದ್ರ ಬಗ್ಗೆ? Because ತುಂಬ ಚೇಂಜ್ಗಳು ನಮಗೆ ಕಾಣಿಸಿದೆ ಅವರಲ್ಲಿ, ಮೊದಲಿಗೂ ಇವಾಗೂ ರಿಯಾಕ್ಟ್ ಮಾಡೋಂಥ ರೀತಿಯಲ್ಲೂ ಕೂಡ. ಆ್ಯಂಡ್ ಕ್ಯಾಪ್ಟನ್ಶಿಪ್ ಟಾಸ್ಕ್ ಕೂಡ ತುಂಬ ಚೆನ್ನಾಗಿ ನಿಭಾಯಿಸ್ತಿದ್ದಾರೆ. ಕ್ಯಾಪ್ಟನ್ ಆಗಿ ಕೂಡ, ಕ್ಯಾಪ್ಟನ್ ಟಾಸ್ಕ್ ಅಂದರೆ ಕ್ಯಾಪ್ಟನ್ ಆಗಿ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋ ಹಾಗೆ ಇವ್ರು ಇವ್ರು ಇದರಲ್ಲಿ ಏನೇನು ಆಗ್ತದೆಲ್ಲ ಒಳ್ಳೇದಾಗಿರುವಂಥದ್ದು. ನೋಡೋಣ ಮುಂದೆ ಹೇಗಾಗುತ್ತೆ ಏನು ಕತೆ ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.